Audio Jungle.
ಘಾಟಿ. ಸನ್ಮಾನ ಮಾಡಿದ ಗಣ್ಯರಿಗೆ ಧನ್ಯವಾದಗಳು. ಈ ಪುಣ್ಯಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ, ಈ ದೇವಾಲಯ, ಕರುನಾಡ ತಾಯಿ ಸದಾ ಚಿನ್ಮಯಿ. ಸಂಗೀತದ ನಾ ಸಂಗೀತ ಮಾಧುರ್ಯ, ಜ್ಞಾನದ ವಿಕಾಸ, ಇವೆಲ್ಲವುಗಳ ಸಮ್ಮಿಲನವೇ ಈ ಕಾರ್ಯಕ್ರಮದ ವಿಶೇಷ. ಇದೀಗ ಮತ್ತೊಂದು ಕನ್ನಡ ನಾಡು ನುಡಿಯ ಮಹತ್ವವನ್ನು ಪ್ರತಿಬಿಂಬಿಸ್ತಕ್ಕಂತಹ ಹಾಡನ್ನು ಹಾಡಲು ಬರಲಿದ್ದಾರೆ ನಮ್ಮ ಬಿ ಪಿ ಸುಫಿಯಾ ಪ್ರೌಢಶಾಲೆ.
ಧಾರೆ ನಮ್ಮದು, ಸೌಂದರ್ಯ ಸೀಮೆಯ ಗುಡಿ ನಮ್ಮದು, ಮಾಧುರ್ಯ ತುಂಬಿ ತಾಯೆ ಚಲವ ಕನ್ನಡ ತೊಳೆದು ಮಾಯೆ ಮುಗಿಲೇ ಪಡೆಯೇ ಸಿಡಿಲೇ ಕೇಳಿರಿ, ಮುಗಿಲೇ ಪಡೆಯೇ ಸಿಡಿಲೇ ಕೇಳಿರಿ. ತನು ಮನವು ಧನವು ಎಲ್ಲ ಕನ್ನಡ, ತನು ಮನವು ಧನವು.
ಹಾದಿಯಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ಕಾರ್ಯಕ್ರಮ ಅಂತ ಹೇಳಿ ಭಾವಿಸ್ತೀನಿ. ಬಹುಶಃ ಅನೇಕರು ಪ್ರಶ್ನೆ ಮಾಡ್ತಾ ಇರ್ತಾರೆ. ಈ ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ನಕಲಿ ದೇಶಭಕ್ತರು ನನ್ನ ಕೆಣಕ್ತಾ ಇರ್ತಾರೆ. ಈ ದೇಶಭಕ್ತರು ಮುಂದೆ ಇಡುವ ಪ್ರಶ್ನೆ ಏನು ಅಂದ್ರೆ, ಎಲ್ಲ ಕಡೆ ನೀವು ಕನ್ನಡ ಕನ್ನಡ ಅಂತ ಆರ್ಭಟಿಸ್ತೀರಿ, ಆದರೆ ಮಸೀದಿಗಳಲ್ಲಿ, ಮುಸಲ್ಮಾನರ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾಕೆ ನೀವು ಆರ್ಭಟಿಸಲ್ಲ ಅನ್ನುವ ಪ್ರಶ್ನೆಯನ್ನ ಆಗಾಗ ನನ್ನ ಕೆಣಕುವ, ಕೆರಳಿಸುವಂತ ಕೆಲಸವನ್ನ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನನ್ನ ಪ್ರಶ್ನೆ ಮಾಡ್ತಾ ಇರ್ತಾರೆ. ಕ್ರಮ ಅವ್ರಿಗೆಲ್ಲರಿಗೂ ಉತ್ತರ ಕೊಟ್ಟಿದೆ ಅಂತೇಳಿ ನಾನು ಭಾವಿಸ್ತೀನಿ. ಅರ್ಥಪೂರ್ಣವಾದಂಥ ಕಾರ್ಯಕ್ರಮ, ವಿಶೇಷವಾದಂಥ ಕಾರ್ಯಕ್ರಮ. ಬಹುಶಃ ನಾನು ಈ ಕಾರ್ಯಕ್ರಮಕ್ಕೆ ನಮ್ಮ ಸಮೀವುಲ್ಲ ಬರಬೇಕು ಅಂದಾಗ ಈ ಕಾರ್ಯಕ್ರಮಕ್ಕೆ ನಾನು ದಿನಾಂಕವನ್ನು ನಿಗದಿ ಮಾಡಿಕೊಂಡಾಗ ದೊಡ್ಡ ದೊಡ್ಡ ಶಾಲೆಗಳಲ್ಲಿ, ದೊಡ್ಡ ದೊಡ್ಡ ಸರ್ಕಾರದ ಕಾರ್ಯಕ್ರಮಗಳಲ್ಲಿ, ಖಾಸಗಿ ಸಂಘ ಸಂಸ್ಥೆಗಳಲ್ಲಿ ಕಾರ್ಯಕ್ರಮವನ್ನ ನೋಡಿದ್ದೀನಿ. ಒಂದು ರಾಜ್ಯೋತ್ಸವದ ಕಾರ್ಯಕ್ರಮವನ್ನ ಕನ್ನಡದ ಧ್ವಜ ಮತ್ತು ರಾಷ್ಟ್ರಧ್ವಜದ ಆಚರಣೆ ಆರಿಸುವ ಮುಖಾಂತರ ಪ್ರಾರಂಭವಾದಂಥ ಈ ಕಾರ್ಯಕ್ರಮ ಇಲ್ಲಿವರೆಗೂ ಎಷ್ಟು ಶಿಸ್ತುಬದ್ಧವಾಗಿ ನಡೀತಾ ಇದೆ. ಇಲ್ಲಿ ಬಂದಿದ್ದಕ್ಕೆ ಸಾರ್ಥಕವಾಯಿತು ಅಂತೇಳಿ ಅನಿಸುತ್ತೆ. ಶಿಕ್ಷಕರು ಕನ್ನಡ ಮಾತಾಡ್ತಾ ಇದ್ದಾರೆ. ಕೇಳುವಾಗ ನನಗನ್ಸಿದ್ದು ಒಂದೇ, ಕನ್ನಡವೆಂದರೆ ಬರೀ ನುಡಿಯಲ್ಲ, ಹಿಂದಿದೆ ಇದರ ಅರ್ಥ. ಕನ್ನಡವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ ಅಂತ ಹೇಳಿ ನಿಸಾರ್ ಅಹಮದ್ ಅವರು ಹೇಳ್ತಾರೆ. ನಿಸಾರ್ ಅಹಮದ್ ಅವರ ಮಾತು ಇವತ್ತು ಇಲ್ಲಿ ಸಾಕ್ಷಿಗೊಳಿಸಿದೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕನ್ನಡ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿ ಇ- ಇಟ್ಕೊಂಡು ಅವರ ಕಷ್ಟ ನಷ್ಟ ದುಃಖ ದುಮಾನಿಗಳನ್ನ ಆಲಿಸುವಂತ ಒಬ್ರು ಸಚಿವರಿದ್ರು. ಸಚಿವರು ಯಾರಪ್ಪ ಅಂದ್ರೆ, ಬಹುಶಃ ನಿಮ್ಮಲ್ಲಿ ಲೀಡರ್ಗಳು ನಮ್ಮಂಥವ್ರ ಜೊತೆಯಲ್ಲಿ ಸಂಪರ್ಕ ಇಟ್ಕೊಳ್ಳೋದು ಭಾರಿ ಕಷ್ಟ. ತೋರ್ವಿಕೆಗಾಗಿ ಬೀದಿಯಲ್ಲಿ ನಿಂತ್ಕೊಂಡು ದುಡ್ಡು ಎಣಿಸಿ ಯಾರಿಗೋ ನಾಲ್ಕು ಜನ ಕೊಟ್ಟು ದೊಡ್ಡ ಸುದ್ದಿ ಆಗುವಂತ ಇವತ್ತಿನ ಕಾಲದಲ್ಲಿ ಯಾವ ಸುದ್ದಿ ಇಲ್ಲದೆ, ಗದ್ದಲವಿಲ್ಲದೆ ಕನ್ನಡದ ಸಂಘ ಸಂಸ್ಥೆಗಳ ಜೊತೆಯಲ್ಲಿ, ಸಾಮಾಜಿಕ ಆ, ಸಂಘಟನೆಗಳ ಜೊತೆಯಲ್ಲಿ, ಚಿಂತಕರ ಜೊತೆಯಲ್ಲಿ ಒಂದಷ್ಟು ನಂಬಿಕೆ ಕಾಳಜಿಯನ್ನ ಇಟ್ಕೊಂಡಿದ್ದವರು ರೋಷನ್ ಬೇಗ್ ಅವರು ಇವತ್ತಿಲ್ಲಿ ಕೊಟ್ಟಿದ್ದಾರೆ. ಭಾರಿ ವಿಶೇಷವಾದಂಥ ಕಾಳಜಿ. ನಾನು ಮುಸಲ್ಮಾನರಿಗೆ ಹೇಳೋದು ಏನಪ್ಪಾ ಅಂದ್ರೆ, ನಾಯಕರನ್ನ ಬೆಳೆಸೋದು ಕಲೀರಿ, ಕಲಿಬೇಕು.
ಸನ್ಮಾನ ಮಾಡಿದ ನಮ್ಮ ಬಿ.
ಮಾರುವವರ ಮಕ್ಕಳು, ಹಣ್ಣು ಮಾರುವವರ ಮಗಳು ಮಕ್ಕಳು, ಹೂವು ಮಾರುವ ಮಕ್ಕಳನ್ನ ತಯಾರು ಮಾಡಿದಂತ ನಿಮ್ಮ ಸಾಧನೆ ಇದೆಯಲ್ಲ, ಅದಕ್ಕೆ ನನ್ನ ಕೋಟಿ ಕೋಟಿ ಸಲಾಮ್. ಈ ಸಂಸ್ಥೆ ಬಗ್ಗೆ ಕಳೆದ ರಾಜ್ಯೋತ್ಸವದಲ್ಲಿ ನನ್ನ ಶ್ರೀಮತಿಯ ಸ್ಥಿತಿ ತುಂಬಾ ಚಿಂತಾಜನಕ ಆಗಿತ್ತು. ನಿಮ್ಮ ದುವಾಯಿಂದ ಉಳ್ಕೊಂಡಿಗೆ ಚೆನ್ನಾಗಿದ್ದಾರೆ. ಆ ಸಂದರ್ಭದಲ್ಲಿ ರಾಜ್ಯೋತ್ಸವ ಬರೋಕ್ಕಾಗಲಿಲ್ಲ. ಈ ಬರೋಕ್ಕೆ ನಮಗೆ ಭಾಗ್ಯ ಸಿಕ್ತು. ಆದರೂ ಕೂಡ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಉಪನ್ಯಾಸಕರು ನಾನೇ ವ್ಯವಸ್ಥೆ ಮಾಡಿಕೊಟ್ಟೆ. ಈ ರೀತಿಯ ಶಿಕ್ಷ- ಶಿಕ್ಷಣ ಸಂಸ್ಥೆ ಬಗ್ಗೆ ಈ ತರ ಈ ಏನು ಸೈನಿಕರ ಪಡೆ ಇದೆ, ಆ ಸೈನಿಕ ಪಡೆಯ ನಾಯಕರು ಆರು ಸಚಿವರು ಕಾಲದಲ್ಲಿ ಈ ಅಂತಾರಾಷ್ಟ್ರೀಯ ಮಟ್ಟದ ಗಾಯಕರ ಏನೊಂದು ಬೆನಿಫಿಟ್ ಶೋ ಮಾಡಿದ್ರು, ಅದರ ಸ್ವಲ್ಪ ಪ್ರಮಾಣವನ್ನು ಈ ಸಂಸ್ಥೆ ಕೊಟ್ಟು ಅವ್ರ ಜೊತೆ ನಿಂತ್ಕೊಂಡು ಯಾವುದೇ ಕೆಲವು ಷರತ್ತುಗಳು ಏನೂ ಆಗದೆ ನಿರ್ವಿಯಾಗಿ ಅವರಿಗೆ ಬೆನ್ನು ತಟ್ಟುವಂತ ಕೆಲಸ ಮಾಡ್ತಿರ್ತಕ್ಕಂಥ ಇದೆಯಲ್ಲ, ರೋಷನ್ ಬೇಗ್ ಅವರಿಗೆ ನನಗೆ ಅವ್ರ ಬಗ್ಗೆ ಗೌರವ ಯಾಕೆ ಅಂತ ಹೇಳಿದ್ರೆ, ಏನಿವತ್ತು ಕರ್ನಾಟಕ ಏಕೀಕರಣ ಹುತಾತ್ಮ ರಂಜಾನ್ ಸಾಬ್ ಅವರನ್ನ ಈ ಬೆಳಕಿಗೆ ತಂದ ಅವರು ರಸೂಲ್ ಮಾರ್ಕೆಟ್ ಚೌಕದಲ್ಲಿ ಧರ್ಮ್ ಸಿಂಗ್ ಸಿ ಎಂ ಆಗಿದ್ದಾಗ ನಾರಾಯಣಗೌಡರು ಸಮೇತ ವಾಟಾಳರು ಸಮೇತ ಎಲ್ಲ ಹೋರಾಟಗಾರರನ್ನ ವೇದಿಕೆಯಲ್ಲಿ ಸೇರಿ ತಂದ ಐತಿಹಾಸಿಕ ರಜೋತ್ಸವವನ್ನು ಮಾಡಿ ಬರಗೂರು ರಾಮಚಂದ್ರಪ್ಪನವರು ಅವತ್ತು ಈ ನಾಡಿಗೆ, ಈ ಕರ್ನಾಟಕದ ಏಕೀಕರಣಕ್ಕೆ ಹುತಾತ್ಮನಾಗಿದ್ದು ಒಬ್ಬನೇ ರಂಜಾನ್ ಸಾಬ್ ಅಂತ ಹೇಳಿದಂಥ ಸಂದರ್ಭ ಆವಾಗಲೇ ಬೆಳಕಿಗೆ ಬಂದಿದ್ದು. ಅವರು ಈ ಊರ ಸ್ಮರಣೆಗೆ ಬಳ್ಳಾರಿಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಅವರನ್ನು ಯಾರು ಆಚೆಗೆ ಹಾಕಿ ಕೊಂದ್ರು, ಆ ಶಕ್ತಿಗಳ ಕೂಡ ಭಯ ಬಿದ್ದು ಅವರು ಕಾರ್ಯಕ್ರಮ ಮಾಡಲಿಕ್ಕೆ ಭಯ ಬಿಟ್ಟರು.
ಜೀವವನ್ನು ಮುಡುಪಾಗಿ ಇಟ್ಟಿರುವಂತ ನಮ್ಮ ಮಾಸ್ತಿ. ಹಾಗಾಗಿ ಜಾಕೀರ್ ಅಲಿ ಖಾನ್ ಇದ್ದೀನಿ. ಅವರು ನೀವು ಕನ್ನಡ ಮಾತಾಡಿದ್ರೆ, ಇಷ್ಟು ಚೆನ್ನಾಗಿ ಕನ್ನಡ ಹಾಡಾಡಿದ್ರೆ, ನಿಮಗೂ ಪ್ರತಿಯೊಬ್ಬರಿಗೂ ನಾನು ಮುಂದಿನ ಕಾರ್ಯಕ್ರಮ.
ನಾಯಕ, ಮಹಾನಾಯಕ, ಭಾರತ ದೇಶ ಕಂಡೇ ಇರ್ತಕ್ಕಂಥ ನಾಯಕ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಟಿ ಎ ನಾರಾಯಣಗೌಡರ ನಾಯಕ. ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ನೋಡಿ, ಇದೊಂದು ಒಂದು ಏನಂತ ಹೇಳ್ತೀವಿ ಅಂದ್ರ ನಮ್ಮಲ್ಲಿ ಹನ್ನೆರಡು ಸಾವಿರಕ್ಕಿಂತ ಅಧಿಕವಾಗಿ ಶಾಖೆಗಳು ಕಟ್ಕೊಂಡಿದ್ದೀವಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ. ಇದರಲ್ಲಿ ಹೊರತುಪಡಿಸಿ Dubai, United Kingdom, U S A ಎಲ್ಲ ಕಡೆಗಳಲ್ಲೂ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಭಾಗಗಳಿದೆ. ಅಲ್ಲದೆ ಒಂದು ಕೋಟಿಗೂ ಮೀರಿರ್ತಕ್ಕಂಥ ಕಾರ್ಯಕರ್ತರು, ಅಧಿಕೃತವಾಗಿರ್ತಕ್ಕಂಥ ಕಾರ್ಯಕರ್ತರು ಯಾವುದಾದ್ರೂ ಒಂದು ವೇದಿಕೆನಲ್ಲಿದ್ದಾರೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು. ಏನಾದರೂ ಘಟಾನುಘಟಿ ನಾಯಕರು ರೋಷನ್ ಬೇಗ್ ಸಾಹೇಬ್ರಲ್ಲಿದ್ದಾರೆ. ರೋಷನ್ ಬೇಗ್ ಸಾಹೇಬ್ರೇ, ನಾರಾಯಣ್ ಗೌಡ್ರಿಗೆ ಎಲ್ಲಾದ್ರೂ ನೀವು ಒಂದು ಐದು ಜಾಗದಲ್ಲಿ ಎಲೆಕ್ಷನ್ ನಿಂತ್ಕೊಳ್ರಿ ಅಂತ ಹೇಳಿದ್ರೆ ಅವ್ರಿಗೆ ಪಕ್ಕಾ ಆಗಿ ಐವತ್ತು ಲಕ್ಷಕ್ಕೂ ಅಧಿಕವಾಗಿ ಮತಗಳು ಬೀಳುತ್ತೆ ಅಂತ ನಾನು ಹೇಳ್ತೀನಿ. ಹುಟ್ಟಿಸ್ಕೊಂಡಿರೋ ಈ ನಾರಾಯಣ್ ಗೌಡರು. ಆಮೇಲೆ ಎರಡು ಮಾತು ನಾನು ಈ ವೇದಿಕೆನಲ್ಲಿ ಎಲ್ಲರೂ ಹೇಳಿದ್ದಾರೆ. ಏಕೀಕರಣದ ರೂವಾರಿ, ಈ ಕಾರ್ಯಕ್ರಮದ ರೂವಾರಿ ರಂಜಾನ್ ಸಾಬ್, ರಂಜಾನ್ ಸಾಬ್ ವಿಷಯದಲ್ಲಿ ಎಲ್ಲರೂ ಹೇಳಿದ್ದಾರೆ. ಏಕೀಕರಣ ಯಾಕಾಯಿತು, ಈ ಕರ್ನಾಟಕ ಹರಿದು ಹಂಚಿ ಹೋಗಿದ್ದ ಕರ್ನಾಟಕಕ್ಕೆ ಒಂದು ಸಮಿತಿ ರಚಿಸಿದ್ರು. ಸ್ವಾತಂತ್ರ್ಯ ಬಿತ್ ಸಿಕ್ಕಿದ ಮೇಲೆ ಅವರು ಏಕೀಕರಣದಲ್ಲಿ ಹುತಾತ್ಮರಾದ್ರು. ಮತ್ತು ಸಮೀವುಲ್ಲಾ ಸಾಹೇಬ್ರು ಹೇಳಿರ್ತಾರೆ, ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನ್ ಜಯಂತಿ ನಿನ್ನೆ ನಿನ್ನೆ ಟಿಪ್ಪು ಸುಲ್ತಾನ್ರ ಜಯಂತಿ. ನಾವೆಲ್ಲ ಜಯಂತಿ ಆಚರಿಸೋದಿಲ್ಲ, ಆದ್ರೂ ಆ ಜಯಂತ್ಯೋತ್ಸವದ ಬಗ್ಗೆ ನಾವು ಮಾತಾಡ್ತೀವಿ. ಕರ್ನಾಟಕ ಕರ್ನಾಟಕದ ರಾಜಕೀಯದಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಪಾತ್ರ ತುಂಬಾ ಅಧಿಕವಾಗಿತ್ತು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ಕೃಷ್ಣದೇವರಾಜ ಒಡೆಯರ್ ಎರಡು ಬಹುಶಃ ಮೈಸೂರು ಸಂಸ್ಥಾನದ ದುರ್ಬಲ ರಾಜರು ಅಂತ ಹೇಳಬಹುದು ಇವರಿಗೆ. ಇತಿಹಾಸ ಅಷ್ಟೊಂದು ಗೊತ್ತಿಲ್ಲ, ನಾನ್ ತಿಳ್ಕೊಂಡಿರುವಂತ ಇತಿಹಾಸದಲ್ಲಿ ಕೃಷ್ಣದೇವರಾಜ ಒಡೆಯರ್ ಎರಡು ಆ ರಾಜರು ದುರ್ಬಲ ರಾಜರು. ಅವರ ಆಸ್ಥಾನದಲ್ಲಿ ಎರಡು ಮಂತ್ರಿಗಳಿರ್ತಾರೆ, ಮತ್ತು ನಂದರಾಜ್, ಪ್ರಧಾನಮಂತ್ರಿ ನಂಜ ನಂಜರಾಜರು ಮತ್ತು ಸೈನಿಕ ಮಂತ್ರಿ ದೇವರಾಜ್. ಇವರ ಒಂದು ಒಂದು ತಪ್ಪು ನಿರ್ಧಾರಗಳು ಒಂದು ಕ್ಷೀಣಿಸ್ಬಿಡ್ತದೆ, ಮೈಸೂರು ಸಂಸ್ಥಾನಕ್ಕೆ ಕ್ಷೀಣಿಸ್ಬಿಡ್ತದೆ. ಆ ಸಮಯದಲ್ಲಿ ಒಬ್ಬ ಸೈನಿಕನಾಗಿ ಸೇರ್ಕೊಂಡಿದ್ದು ಹೈದರಾಲಿ. ಬಹುಶಃ ಹೈದರಾಲಿ ಆವತ್ತು ಆ ಮೈಸೂರು ಸಂಸ್ಥಾನಕ್ಕೆ ಅಡಿಪಾಯವಾಗಿ ಇಲ್ದಿರ ಇರ್ತಿದ್ರೆ ಈ ರಂಜಾನ್ ಸಾಹೇಬ್ನು ಹುಟ್ಟಾ ಇರ್ಲಿಲ್ಲ. ರಂಜಾನ್.
ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಸನ್ಮಾನ್ಯ ನಾರಾಯಣಗೌಡರು ಇವತ್ತು ಬಂದಿದ್ದಾರೆ. ಅವರು ಜೊತೆಗೆ ಗಣ್ಯ ವ್ಯಕ್ತಿಗಳೆಲ್ಲ ಜೊತೆಗಿದ್ದಾರೆ, ಅವ್ರ ಸ್ನೇಹಿತರೆಲ್ಲ ಇದ್ದಾರೆ. ನಿಮಗೆಲ್ಲ ಸ್ವಾಗತ ಮಾಡಿ ನೀವೊಂದು ಎರಡು ನಮ್ಮ ಸಮುದಾಯ ಬಗ್ಗೆ ಒಂದು ಎರಡು ಒಳ್ಳೆ ಮಾತು ಹೇಳಿದಿರಿ, ಅದಕ್ಕೆ ನಾನು ಭಾಳ ಋಣಿಯಾಗಿದ್ದೀನಿ. ಇದು ನಾನು ತಮಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ನೋಡಿ, ನಾನು ಸ್ಕೂಲಲ್ಲಿ ಓದ್ತಾ ಇರುವಾಗ ಕನ್ನಡ ಮೇಷ್ಟ್ರು ಇರಲಿಲ್ಲ. ದಿವಸ ಕನ್ನಡ ಮೇಷ್ಟ್ರಾಗಿ ಹೋಗ್ಬಿಟ್ರು. ಇಡೀ ನಾನು ಏಳನೇ ಕ್ಲಾಸ್ವರೆಗೂ ನಮ್ಮ ಕನ್ನಡ ಮೇಷ್ಟ್ರೇ ಇರಲಿಲ್ಲ. ಕನ್ನಡ ಮಾತಾಡೋದು ಸರಿಯಾಗಿ ಬರ್ತಾ ಇರಲಿಲ್ಲ. ಹೈಸ್ಕೂಲ್ ಬಂದರೂ ಕನ್ನಡ ಮೇಷ್ಟ್ರು. ಆ ಕಾಲದಲ್ಲಿ ಸನ್ಮಾನ್ಯ ಅಜೀಜ್ ಶೇಖ್ ಸಾಹೇಬರು ವಿಧಾನಸೌಧದಲ್ಲಿ ಅಸೆಂಬ್ಲಿನಲ್ಲಿ ಹಳೆ ರೆಕಾರ್ಡ್ಸ್ ನೋಡಿದ್ರೆ ಈಗ ಕೂಡ ರೆಕಾರ್ಡ್ಸ್ ಸಿಗುತ್ತೆ. ಆವಾಗ ಬರ್ಕೊಳ್ತಾ ಇದ್ರು ಅಜೀಜ್ ಶೇಖ್ ಸಾಹೇಬರು ಅಸೆಂಬ್ಲಿನಲ್ಲಿ, ನಮ್ಮ ರಾಜ್ಯದಲ್ಲಿ ಕನ್ನಡ ಸ್ಕೂಲ್, ಉರ್ದು ಸ್ಕೂಲ್ಸ್ನಲ್ಲಿ ಕನ್ನಡ ಮೇಷ್ಟ್ರುಗಳು ಇಲ್ಲ, ಕನ್ನಡ ಶಿಕ್ಷಕರು ಇಲ್ಲ, ದಯವಿಟ್ಟು ಕನ್ನಡ ಶಿಕ್ಷಕರು ಕೊಡಿ ಅಂತ. ಆವಾಗ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆಗಿದ್ರು. ಆಮೇಲೆ ದೇವರಾಜ ಕೂಡ ಅದು ಅದಕ್ಕೆ ಮುಂಚೆ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿ ಆಗಿದ್ರು. ಅವಾಗೆಲ್ಲ ಭಾಳ ಕಷ್ಟ ಆಯಿತು. ಆದರೆ ಕನ್ನಡ ಮೇಷ್ಟ್ರುಗಳು ಇರಲಿಲ್ಲ. ಅದಾದಮೇಲೆ ಈಗ ಕೆಲವರು ಏನಂತಾರೆ, ಸರ್ ಕನ್ನಡ ಬರಲ್ಲ, ಕನ್ನಡ ಮೇಷ್ಟ್ರು ಇಲ್ಲ ಅಂದ್ರೆ ಗೌರ್ಮೆಂಟ್ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ನಮಗೆ ಆಮೇಲೆ ಸನ್ಮಾನ್ಯ ಶ್ರೀ ರಾಮಕೃಷ್ಣ ಹೆಗಡೆ ಅವರು ಬಂದಮೇಲೆ ಕನ್ನಡ ಟೀಚರ್ಸ್ಗಳು, ಕನ್ನಡ ಭಾಷೆ, ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ಸು ಇದು ಕನ್ನಡದಲ್ಲಿ ಇರಬೇಕಂತ ಆವಾಗಿಂದ ಶುರುವಾಯಿತು. ಮನವಿ ಮಾಡಿಕೊಳ್ಳೋದು, ಎಲ್ಲಿ ಮೈನಾರಿಟೀಸ್ ಏರಿಯಾ ಇದೆ ಅಂಥ ಕಡೆ ಒಂದು ಸಾಯಂಕಾಲ ಹೊತ್ತು ಒಂದು ಟೂ ಅವರ್ಸ್ ಬರೀ ಸಣ್ಣ ಮಕ್ಕಳಿಗೆಲ್ಲ, ಬೇರೆಯವ್ರಿಗೆ ಒಂದು ಕನ್ನಡ ಪಾಠ ಹೇಳ್ಕೊಡೋಕ್ಕೆ, ಕನ್ನಡ ಶಬ್ದಗಳು ಹೇಳ್ಕೊಡೋಕ್ಕೆ, ಕನ್ನಡ ಸಬ್ಜೆಕ್ಟ್ ಹೇಳ್ಕೊಡೋಕ್ಕೆ ಮೈಸೂರು ಹಿಂದೂ ಪ್ರಚಾರ ಸಭೆಯವರು ಮಾತಾಡ್ತಾ ಇದ್ರು. ಮೊದಲೇ ಮಾಡೋರು ಹಿಂದೂ ಇದು ಹಿಂದಿ ಹೇಳ್ಕೊಡೋರು. ಅದೇ ಥರ ಕನ್ನಡ ಹೇಳ್ಕೊಡೋಕ್ಕೆ ಏನಾದರೂ ಒಂದು ತಾವು ವ್ಯವಸ್ಥೆ ಮಾಡಿದ್ರೆ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳಿ, ನೀವೆಲ್ಲ ಇವತ್ತು ಬಂದಿದ್ದು. ನಮ್ಮ ಸಂಸ್ಥೆ, ನಾವು ರಾಜಕಾರಣಿಗಳಿದ್ರು ಸಹ ನಾವು ಏನೋ ಯಾವುದು ಪ್ರೈವೇಟ್ ಕಾಲೇಜ್ ಮಾಡಿಲ್ಲ. ನಂದು ಯಾವುದು ಪ್ರೈವೇಟ್ ಕಾಲೇಜ್ ಇಲ್ಲ. ಬೇಕಾದರೆ ಎಷ್ಟೋ ಹದಿನೈದು ವರ್ಷ ಮಂತ್ರಿ ಆಗಿದ್ದೆ ನಾನು. ಒಂದು ಪ್ರೈವೇಟ್ ಸ್ಕೂಲು, ಪ್ರೈವೇಟ್ ಕಾಲೇಜ್ ಮಾಡ್ಬೋದಾಗಿತ್ತು. ಇವತ್ತು ಒಂದು ಪ್ರೈವೇಟ್ ಸ್ಕೂಲ್ನಲ್ಲಿ ಎಲ್ ಕೆ ಜಿನಲ್ಲಿ ಸೀಟ್ ಸಿಗ್ಬೇಕಾದ್ರೆ ಎರಡು ಲಕ್ಷ ರೂಪಾಯಿ, ಒಂದೂವರೆ ಲಕ್ಷ ರೂಪಾಯಿ. ಬಡವ್ರ ಮಕ್ಕಳು ಎಲ್ಲಿ ಹೋಗ್ಬೇಕು?